ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ನಮ್ಮ ಭಾರತ ದೇಶ ನಂಬಿಕೆಗಳ ದೇಶ. ನಂಬಿಕೆ ಇವರಿಗೆ ಬಹಳ ಮುಖ್ಯವಾದದ್ದು. ನಂಬಿಕೆ ಇರಬಾರ್ದೆಂದು ನಾನಿಲ್ಲಿ ಹೇಳ್ತಾ ಇಲ್ಲ, ಆದರೆ ನಂಬಿಕೆ ಹೆಸರಿನಲ್ಲಿ ಮೌಢ್ಯತೆ ಇರಬಾರ್ದೆನ್ನುವಂಥ ಶರಣರ ಕಾಳಜಿಗಳನ್ನು, ಚಿಂತನೆಯನ್ನು ನಿಮ್ಮೊಂದಿಗೆ ನಾನಿಲ್ಲಿ ಹಂಚಿಕೊಳ್ಳಲು ಬಯಸಿದ್ದೇನೆ. ನಾನು ಜನಸಾಮಾನ್ಯರ ಜೊತೆ ಇರುವುದರಿಂದ ಬಹಳಷ್ಟು ಜನ ಜನಸಾಮಾನ್ಯರು ಬರ್ತಾರೆ. ಏನಪ್ಪ ಈಗ ಮಾಡ್ತಾಯಿದ್ರೆ ಹೊಸದಾಗಿ ಅಂತ ಕೇಳಿದಾಗ ದೇವರು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ನನಗೆ ಆಶ್ಚರ್ಯ ಆಗ್ತದೆ, ತಮಾಷೆ, ಅವರ ಮಾತು ತಮಾಷೆ ಅನ್ನಿಸ್ತದೆ. ಆದರೆ ಅವರು ಮಾತ್ರ ಭಾಳ ಗಂಭೀರವಾಗಿ, ಭಾಳ ಸೀರಿಯಸ್ ಆಗಿರ್ತಾರೆ. ಅಲ್ಲ, ದೇವರಿಗೆ ಮಾಡೋರು ನಾವೆಷ್ಟು? ನಮ್ಮನ್ನೆಲ್ಲವನ್ನೂ ಕಾಪಾಡಿದತ್ತ, ಪೊರೆದತ್ತ, ಬೆಳೆದತ್ತ, ಬೆಳೆಸುವಾತ ಆತನಿದ್ದಾಗ ನಾವು ಆ ದೇವರಿಗೆ ಏನು ಕೊಡಬಲ್ಲೆವು? ಆ ಕಾರಣಕ್ಕಾಗಿ ಮುದನೂರಿನ ಜೇಡರ ದಾಸಿಮಯ್ಯ ಒಂದು ಕಡೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇ ನಿಂಬೆ ರಾಮನಾಥ ಅಂತ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಅದರ ದಾನವನ್ನುಂಡು ಬೆಳೆದಂಥವ್ರು ನಾವೆಲ್ಲರೂ. ಇಳೆಯ ಒಂದೇ, ಬೆಳೆಯ ಒಂದೇ, ಮಳೆಯ ಒಂದೇ, ಹಾಂ ನಾನು ಕೂಡ ಸ್ವತಃ ನಾವು ಕೂಡ ಅವರ ಕೊಡುಗೆ. ಹಾಗಿದ್ದು ಆ ದೇವರಿಗೆ ಏನಾದರೂ ನೈವೇದ್ಯಗಳ ಮೂಲಕ, ಕೋಣವನ್ನು ಬಲಿ ಕೊಡೋ ಮೂಲಕ, ಪ್ರಾಣಿಯನ್ನು ಬಲಿ ಕೊಡೋ ಮೂಲಕ ಅವರಿಗೆ ಸಂತೃಪ್ತಿಗೊಳಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಮ್ಮೊಳಗಡೆ ಬಿತ್ತಿದವರು ಯಾರು? ನಾವು ಸರಿಯಾದ ಆಧ್ಯಾತ್ಮವನ್ನು ತಿಳಿದುಕೊಂಡಿಲ್ಲ. ಹಾಗಾಗಿ ನಾವು ತಪ್ಪು ದಾರಿಗೆ ಹೆಜ್ಜೆ ಇಡ್ತಾ ಇದ್ದೇವೆ. ಬಹಳಷ್ಟು ಜನ ಅನಕ್ಷರಸ್ಥರು ವರ್ಷಾನುಗಟ್ಟಲೆ ಯಾವುದೋ ಊರಿಗೆ ವಲಸೆ ಹೋಗಿ, ದೂರದ ಮುಂಬೈಗೋ ಬೆಂಗಳೂರಿಗೋ ಪೂನಾಕೋ ವಲಸೆ ಹೋಗಿ ಅಲ್ಲಿ ದುಡಿದು ತಂದು ವರ್ಷದ ಒಂದು ನಾಲ್ಕೈದು ದಿನ ತಮ್ಮ ಊರಲ್ಲಿದ್ದು ದೇವರಿಗೆ ಮಾಡಿ ಕುರಿಯನ್ನು ಕೋಣವನ್ನು ಬಲಿ ಕೊಡುವ ಮೂಲಕ ಆ ದೇವರಿಗೆ ಸಂತೃಪ್ತಿಗೊಳಿಸುವಂಥ ನಂಬಿಕೆಯಿಂದ ತಮ್ಮ ಇಡೀ ಬದುಕನ್ನು, ಸಂಸಾರವನ್ನು ಹಾಳು ಮಾಡಿಕೊಂಡು ಆರ್ಥಿಕವಾದಂಥ ತೊಂದರೆಗಳಲ್ಲಿ ಸಿಲುಕಿದ್ದನ್ನು ನಾವು ಕಣ್ಣಾರೆ ಇವತ್ತು ನೋಡ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ಒಂದು ಸಂಸಾರ, ಒಬ್ಬ ಒಂದು ದೇವರು ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಕೂಡ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಇಂಥ ದೇವರುಗಳಿಗೆ ಕನಿಷ್ಠ ವರ್ಷದಲ್ಲಿ ಎರಡು ಬಾರಿ ಆದರೂ ಮಾಡಲೇಬೇಕು. ಅದೇ ಎರಡು ಲಕ್ಷ ರೂಪಾಯಿಗಳನ್ನು, ಅದೇ ಹಣವನ್ನು ತಮ್ಮ ಮಕ್ಕಳ ಶಾಲೆ ಓದಿಗಾಗಿ, ತಮ್ಮ ಬದುಕಿಗಾಗಿ ಉಪಯೋಗ ಉಪಯೋಗಿಸ್ಕೊಂಡ್ರೆ ನಿಜಕ್ಕೂ ಆ ದೇವನಿಗೆ ಸಂತೃಪ್ತಿ ಸಿಗ್ತದೆ. ಆದರೆ ನಿಜವಾದ ಸಂತೃಪ್ತಿ ಯಾವುದರಲ್ಲಿದೆ ಎಂಬುದನ್ನು ಗ್ರಹಿಸದ ಅನಕ್ಷರಸ್ಥ ಜನತೆ, ಅಕ್ಷರಸ್ಥ ಅರಿವಿಲ್ಲದ ಅಕ್ಷರಸ್ಥ ಜನಗಳ ನೋಡಿ ಅವರ ಹಿಂಬಾಲಕರಾಗಿ ಹೊರಟಿದ್ದಾರಲ್ಲ, ಇದು ನಿಜಕ್ಕೂ ಖೇದವನ್ನುಂಟು ಮಾಡ್ತಕ್ಕಂಥ, ಮನಸ್ಸಿಗೆ ನೋವನ್ನುಂಟು ಮಾಡ್ತಕ್ಕಂಥ ಸಂಗತಿ ಆಗಿದೆ ಅಂತಕ್ಕಂಥದ್ದನ್ನು ಶರಣರು ಹನ್ನೆರಡನೇ ಶತಮಾನದಲ್ಲೇ ನಮಗೆ ಹೇಳ್ತಾರೆ. ಅಲ್ಲ, ಬಲಿ ಕೊಡೋರು ಕೊಡಲಿ, ಆದರೆ ಎರಡು ಮಾತುಗಳು ಬೇಡ ಅನ್ನೋದಲ್ಲ. ಸರಿ, ಕುರಿಯನ್ನು ಕೋಣವನ್ನು ಈ ಸಾಧು ಪ್ರಾಣಿಗಳನ್ನು ಏಕೆ ಬಲಿ ಕೊಡ್ತಾರೆ?
ಅವರು ಬಲಿ ಕೊಡೋದಾಗಿದ್ದರೆ, ಬೇಡಿಕೊಳ್ಳೋದಾಗಿದ್ದರೆ ಸಿಂಹವನ್ನು, ಹುಲಿಯನ್ನು, ಕರಡಿಯನ್ನು ಬಲಿ ಕೊಡುತ್ತೆ ಅಂತ ಯಾಕೆ ಬೇಡಿಕೊಳ್ಳಬಾರ್ದು ಇವರು? ಇದು ಇದಷ್ಟರ ಮೇಲೆ ಗೊತ್ತಾಗ್ತದೆ ಸಾಧು ಪ್ರಾಣಿಗಳ ಮೇಲೆ ಇವರು ಪ್ರಹಾರ ನಡೀತದೆ. ಯಾವುದೇ ದೇವರಿಗೆ ನಾವು ಕೊಡ್ತಕ್ಕಂಥ ನೈವೇದ್ಯ ಅಗತ್ಯ ಇಲ್ಲ. ಯಾಕಂದರೆ ಒಂದು ಕಡೆ ಸತ್ಯಕ್ಕೆ ಒಂದು ಕಡೆ ಸ್ಪಷ್ಟವಾಗಿ ಹೇಳ್ತಾಳೆ, ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ. ಯಾವ್ದು ನೇಮ ಹಾಗಾದರೆ ಅಂದರೆ ಪರಧನ ಪರಸ್ತ್ರೀಗೆ ಎಳಸದಿರ್ಪುದೇ ನೇಮ ಶಂಭು ಜಕ್ಕೇಶ್ವರನಲ್ಲಿ ಅಂತ ಸ್ಪಷ್ಟವಾಗಿ ಹೇಳ್ತಾಳೆ. ನಮಗೆ ಅರ್ಚನೆ ಪೂಜನೆ ಮುಖ್ಯ ಆಗಿವೆ, ಧೂಪ ದೀಪಾರತಿ ಬಹಳ ಮುಖ್ಯವಾಗಿವೆ. ಆದರೆ ಮುಖ್ಯವಾಗಬೇಕಾದದ್ದು ಪರಧನ ಪರಸ್ತ್ರೀಗೆ ಎಳಸದಿರ್ಪುದು. ಪರಧನ ಮತ್ತು ಪರಸ್ತ್ರೀಯ ಕಡೆಗೆ ನೋಡದೇ ಇರತಕ್ಕಂಥ ಮನೋಭಾವ ಇದೆಯಲ್ಲ, ಈ ಮನೋಭಾವನೆ ದೇವರಿಗೆ ನಾವು ಸಲ್ಲಿಸುವ ಕಾಣಿಕೆ ಎಂಬ ಅರ್ಥದಲ್ಲಿ ಅವತ್ತು ಸತ್ಯಕ್ಕ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ದಾಳೆ. ಆದರೆ ನಾವೆಲ್ಲ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾವೆಲ್ಲರೂ ಕುರಿ ಹಿಂಡುಗಳು, ಕಬ್ಬಿನ ಹುಲಿವ ತೋಟವ ಹೊಕ್ಕು ಕುರಿವಿಂಡು, ಕಬ್ಬಿನ ಹುಲಿವ ತೋಟವ ಹೊಕ್ಕು ತೆರನ ನರಿಯದೆ ತೆರನ ನರಿಯದೆ ತನಿರಸದ ಹೊರಗಣ ಎಲೆಯನೇ ಮೆಲಿದವು. ನಾವೆಲ್ಲರೂ ಕುರಿಗಳಾಗಿ ಕಬ್ಬಿನ ತೋಟ ಹೊಕ್ಕಿವಿ ನಿಜ. ಕಬ್ಬಿನ ತೋಟದಲ್ಲಿ ಹೊಕ್ಕಿ ಸಿಪ್ಪೆಯನ್ನು ಸುಲಿದು ಒಳಗಡೆ ಇರ್ತಕ್ಕಂಥ ತನಿರಸವನ್ನು ಮೇಯ್ತಕ್ಕಂಥ ಶಕ್ತಿ ನಮ್ಮೊಳಗಡೆ ಇಲ್ಲ. ಹಾಗಾಗಿ ಅದರ ಮೇಲಿನ ರೌದಿಯನ್ನೇ ಮಾತ್ರ ಮೇಯ್ದು ಬರ್ತಕ್ಕಂಥ ಜನಗಳು ನಾವಾಗಿವಿ. ಅದನ್ನು ಆ ಕಬ್ಬಿನ ರಸವನ್ನು ನಾವು ಕುಡಿಬೇಕಾದ್ರೆ ಮದಕರಿಯಾಗಬೇಕು, ನಾವೆಲ್ಲರೂ ಆನೆಗಳಾಗಬೇಕು. ಆಗ ಮಾತ್ರ ಅದರ ಸ್ವಾದ ಅವಾಗೆ ನಮಗೆ ಅರ್ಥ ಆಗ್ತದೆ. ಸ್ವಾದ, ಅದರ ಶಕ್ತಿ, ಅದರ ತನಿರಸ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ. ನಾವಿದ್ದೀವೆಲ್ಲ ಕುರಿಯ ಉಪಾಧಿಯಲ್ಲಿದ್ದೀವಿ. ಕುರಿಯ ಉಪಾಧಿಯಲ್ಲಿರ್ತಕ್ಕಂಥ ನಾವುಗಳು ತನಿರಸವನ್ನು ಮೇಯಬೇಕಾದ್ರೆ ಶರಣರ ಸಾಹಿತ್ಯದ, ಶರಣರ ವಿಚಾರಗಳ ತನಿರಸವನ್ನು ಮೇಯ್ದಾಗ ಮಾತ್ರ ಸತ್ಯ ಏನೆಂಬುದು ನಮಗೆ ಅರ್ಥ ಆಗ್ತದೆ. ಮತ್ತೊಂದು ಕಡೆ ಬಸವಣ್ಣವರು ಹೇಳ್ತಾರೆ, ಮರನ ಗೋಟಿಯಲ್ಲಿ ಬಪ್ಪ ಕಿರುಕುಳ ದೈವಕ್ಕೆ. ಯಾವ ದೇವರು ನಮಗೆ ಕೇಡು ಮಾಡುವುದಿಲ್ಲ, ಕೇಡು ಮಾಡುವುದು ದೇವರಲ್ಲವೇ ಅಲ್ಲ. ಇದು ಸ್ಪಷ್ಟವಾಗಿ ನಮಗೆ ನೆನಪಿರಬೇಕಾಗಿರ್ತ ನೆನಪಾಗಿ ನೆನಪು ಇರಬೇಕಾದಂಥ ಮಾತುಗಳಿದು. ಮೊರನ ಗೋಟಿಲಿ ಬಪ್ಪ ಕಿರುಕುಳ ದೈವಕ್ಕೆ ಕುರಿ ಮುನಿಯ ಕುರಿಯ ನಿಕ್ಕಿಹೆವೆಂಬ, ನಾವು ಈ ಕಿರುಕುಳ ಕೊಡ್ತಕ್ಕಂಥ ದೇವರುಗಳಿಗೆ ಕುರಿಯ ನಿಕ್ಕಿಹೆನೆಂಬ ನಲಿನಲಿದ ಆಡುವ ಕುರಿಸತ್ತು ಕಾಯದೆ ಹರಮುಳಿದವರ. ನಮ್ಮ ಮೇಲೆ ದೇವರು ಮುನಿಸಿಕೊಂಡಂತ ಇಟ್ಕೊಳ್ರಿ, ಕುರಿ ಸತ್ತರೆ ನಮ್ಮನ್ನು ಆತ ಕಾಪಾಡಲಿಕ್ಕೆ ಸಾಧ್ಯನೋ? ಎಂಥ ತಲಸ್ಪರ್ಶಿಯಾದ ಮಾತು, ಎಷ್ಟು ಭಾವಪೂರ್ಣವಾದ ಮಾತು ಮಾತು ಎಷ್ಟು ವೈಚಾರಿಕವಾದ ಮಾತುಗಳ ಮೂಲಕ ನಮ್ಮನ್ನು ಜಾಗ್ರತೆಗೊಳಿಸ್ತಾರೆ ಅವರು. ಹೇಳ್ತಾರೆ ಶರಣರು ಮುಂದುವರೆದು, ಕುರಿಬೇಡ ಮರಿಬೇಡ ಬರಿಯ ಪತ್ರೆಯ ತಂದು ಮರೆಯದೆ ಪೂಜಿಸು. ಏನು ಅಗತ್ಯ ಇಲ್ಲ, ಏನೋ ಅಗತ್ಯ ಇಲ್ಲಪ್ಪ ಮಾರಾಯ, ಏನು ಅಗತ್ಯ ಇಲ್ಲ. ಅದು ಏನು ತರಬೇಕು ದೇವರಿಗೆ ಅಂದರೆ ಬರೀ ಪತ್ರೆಯ ತಂದು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ.
ಆದರೆ ಈ ಭಾವಭ್ರಮೆ ನಮಗೆ ಹೋಗೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿಚ್ಛೆಗೆ. ಆ ಕಾರಣಕ್ಕಾಗಿ ಶರಣರ ಹೊತ್ತು ಕೂಡ ಹೇಳಿದ್ದದು, ಕಾಡ ಸೊಪ್ಪಾದರ ತಂದು ಓಡಿನಲ್ಲಿ ಉರಿದಿಪ್ಪು ಕೊಂಬುದೇ ಲಿಂಗಾರ್ಚನೆ ಅಂತ ಹೇಳಿದರು. ನೀವು ಅದಕ್ಕೆ ಆ ನೈವೇದ್ಯ ಈ ನೈವೇದ್ಯ ಅಗತ್ಯವೇ ಇಲ್ಲ ಅಂತಕ್ಕಂಥ ಅರಿವನ್ನು ಶರಣರು ನಮಗೆ ಮಾಡಿಕೊಟ್ರು. ಹಣಕಾಸಿನ ಮಗ್ಗಟ್ಟು ನಮಗೆ ತೀರ ಇದೆ. ಇಂಥ ದೇವರುಗಳಿಗಾಗಿ ಕುರಿ ಕೋಣವನ್ನು ಬಲಿ ಕೊಡೋದು ನಿಜಕ್ಕೂ ತಪ್ಪಾದಂಥ ಸಂಗತಿ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಶಿವಪೂಜೆಯ ಮಾಡಿ ಫಲ ಪದ ಪ್ರದವ ಪಡೆದೆನೆಂಬ ಹಂದಿಗಳತ್ತ ಬಲ್ಲರಯ್ಯ ಸತ್ಯದ ನೆಲೆಯ. ನೋಡಿ ಎಷ್ಟು ಕಟುವಾದ ಟೀಕೆಗಳನ್ನು ಮಾಡ್ತಾರೆ ನಮಗೆ ಶರಣರು ಅಂದರೆ. ಶಿವಪೂಜೆಯ ಮಾಡಿ ಫಲಪ್ರದವ ಪಡೆದೇವೆನೆಂಬ ಹಂದಿಗಳತ್ತ ಬಲ್ಲರಯ್ಯ ಸತ್ಯದ ನೆಲೆಯ, ಮುಂದಿರ್ಧ ನಿಧಾವ ನಿಧಾನವ ಕಾಣಲರಿಯದೆ, ಮುಂದಿರ್ಧ ನಿಧಾನವ ಕಾಣಲರಿಯದೆ, ಮುಂದಿರ್ತಕ್ಕಂಥ ಸಂಪತ್ತನ್ನು ಕಾಣಲೇ ಕಾಣದೆ ಹೋಗಿ ಸಂಧಿಗೊಂದಿ ಹೊಕ್ಕು ಅರಸಿ ಬಳಲುವ ಅಂಧಕನಂತೆ ಸಿಕ್ಕ ಸಿಕ್ಕಡೆ ಕಣ್ಣು ಕಾಣದಂಥ ಕೂಡನಂತೆ ಸಂಧಿಗೊಂದಿಯನ್ನು ಹೊಕ್ಕು ಮೂಳ ಹೊಲೆಯರಿಗೆ ಎಂದೆಂದಿಗೂ ಮುಕ್ತಿ ಇಲ್ಲ. ಇಂಥ ಮೂಳ ಹೊಲೆಯರು ಅಂತ ನಮ್ಮನ್ನು ಕರೀತಾರೆ, ಜರಿತಾರೆ, ಜರ್ಜರಿತಗೊಳಿಸ್ತಾರೆ ನಮ್ಮನ್ನು. ಆ ಕಾರಣಕ್ಕಾಗಿ ತೀರಾ ಇತ್ತೀಚಿನ ಘನಮಠ ಶಿವಗಳು ನಮ್ಮ ಈ ನಡವಳಿಗಳನ್ನು ನೋಡಿ, ಎಲ್ಲಿಯ ಭಕ್ತಿಯದೆಲ್ಲಿಯ ಮುಕ್ತಿಯದೋ, ಈ ಸೂಳೆಯ ಮಕ್ಕಳಿಗೆಲ್ಲಿಯ ಭಕ್ತಿಯದೆಲ್ಲಿಯ ಮುಕ್ಕು ಮುಕ್ತಿಯದು ಅಂತಕ್ಕಂಥ ಕೆಟ್ಟ ಖಾರವಾದ ಮಾತುಗಳಿಂದ ನಮ್ಮನ್ನು ಭರ್ತ್ಸನೆಗೊಳಿಸ್ತಾರೆ, ನಮ್ಮನ್ನು ಚುಸ್ತಾರೆ, ನಮ್ಮನ್ನು ತಿವಿತಾರೆ. ಇದು ದೇವರಿಗೆ ಒಲಿಸುವ ಪರಿ ಅಲ್ಲ. ಆತಗೆ ಏನು ಕೊಡಬೇಕಂದ್ರೆ ತನು ಕೊಡಬೇಕು, ಮನ ಕೊಡಬೇಕು, ಧನವ ಕೊಡಬೇಕು. ತನು ಮನ ಧನವನ್ನು ಕೊಡುವುದು ಬಿಟ್ಟು ಕೇವಲ ಪ್ರಾಣಿ ಬಳಿಯನ್ನು ಕೊಡುವ ಮೂಲಕ ದೇವರನ್ನು ಸಂ ಸಂತೃಪ್ತಿಗೊಳಿಸ್ತೀವಿ ಅಂತಕ್ಕಂಥ ಭ್ರಮೆಯಿಂದ ನಾವು ಹೊರಗೆ ಬರಬೇಕು. ಹೊರಗೆ ಬರದೇ ಹೋದರೆ ನಮಗೆ ಯಾರೂ ಈ ವಿಚಾರಗಳನ್ನು ಹೇಳೋರಿಲ್ಲ. ಆರ್ಥಿಕವಾದ ಮಗ್ಗಟ್ಟಿನಿಂದ ನಮಗೆ ಪಾರು ಮಾಡೋರು ಯಾರೂ ಇಲ್ಲ. ಯಾವ ದೇವರಿಗೂ ನಮ್ಮ ಈ ನಡವಳಿಗಳು ಖುಷಿ ಕೊಡುವುದಿಲ್ಲ. ಈ ನಮ್ಮ ದೇವರಿಗೆ ನಮ್ಮ ಮನಸ್ಸನ್ನು, ನಮ್ಮ ತನುವನ್ನು, ನಮ್ಮ ಮನವನ್ನು, ನಮ್ಮ ಧನವನ್ನು ನೀಡದೆ ಕೇವಲ ಕುರಿ ಕೋಳಿಯನ್ನು ನೀಡುವ ಮೂಲಕ ಸಂತೃಪ್ತಿಗೊಳಿಸಬಹುದಂತೇಳಿದರೆ ಅದು ನಮ್ಮ ಮೂರ್ಖತನವಾಗುತ್ತದೆ. ಹಾಗಾಗಿ ಹೇಳ್ತಾರೆ ಒಂದು ಕಡೆ, ಈರೇಳು ಭುವನಕ್ಕೆ ಕರ್ತನೊಬ್ಬನೆಂದ ನೆಂಬ, ಈರೇಳು ಭುವನಕ್ಕೆ ಕರ್ತನೊಬ್ಬನೆಂಬ ಆದಿಯ ನರಿಯದೆ ಸತ್ತ ಕೋಣ ಕುರಿ ಕೋಳಿ ತಿಂಬ ಭೂತ ಪ್ರೇತ ದೈವದೆಂಜಲು ಭುಂಜಿಸುವಂಗೆ ಏಳೇಳು ನರಕ ತಪ್ಪದೆಂದ ಕಲಿದೇವರ ದೇವ. ಮಡಿವಾಳ ಮಾಚಿದೇವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈರೇಳು ಭುವನಕ್ಕೆ, ಈ ಭುವನದಲ್ಲಿರ್ತಕ್ಕಂಥ ಈ ಲೋಕಗಳ ಬಗ್ಗೆ ಕರ್ತನೊಬ್ಬನೆಂಬ ಎಲ್ಲವ ಲೋಕಗಳಿಗೂ ಒಬ್ಬನೇ ಕರ್ತ ಅಂತಕ್ಕಂಥ ಅರಿವನ್ನು ನಮ್ಮೊಳಗಡೆ ಇಟ್ಟುಕೊಳ್ಳಾರ್ದೆ ಸತ್ತ ಕೋಣ ಕುರಿ ಕೋಳಿ ತಿಂಬ ಆ ದೇವರ ಹೆಸರ ಮೇಲೆ ಮಾಡಿರ್ತಕ್ಕಂಥ ಬಲಿ ಕೊಟ್ಟಿರ್ತಕ್ಕಂಥ ಕೋಳಿ ಕುರಿಯನ್ನು ತಿಂತಕ್ಕಂಥ ಭೂತ ಪ್ರೇತ ದೈವದೆಂಜಲು ಭುಂಜಿಸುವಂಗೆ ದೇವರ ಹೆಸರ ಮೇಲೆ ಮಾಡಿರ್ತಕ್ಕಂಥ ಈ ಪ್ರಾಣಿಗಳನ್ನು ತಿಂತಕ್ಕಂಥ ವ್ಯಕ್ತಿಗೆ ಏಳೇಳು ಜನಕ್ಕೆ ನನ್ನ ಏಳೇಳು ಜನ್ಮ ನರಕ ತಪ್ಪದಿಂದ ಕಲಿದೇವರ ದೇವ ಅಂತ ಶರಣರು ಹೇಳ್ತಾರೆ. ಹೀಗಾಗಿ ನಾವ್ಯಾರೂ ಕೂಡ ಪ್ರಾಣಿ ಬಲಿಯನ್ನು ಮಾಡಬಾರ್ದು. ದೇವರಿಗೆ ಪ್ರಾಣಿ ಬಲಿ ಇಷ್ಟವೇ ಇಲ್ಲ. ನಮಗೆ ಆ ದೇವರಿಗೆ ನಮ್ಮ ಮನಸ್ಸನ್ನು ಕೊಡಬೇಕು. ನಮ್ಮ ದಾ ನಾವು ಜನಸಾಮಾನ್ಯರನ್ನು ನೋಡಿ ಈ ಜಂಗಮಕ್ಕೆ, ಈ ಸಮಾಜಕ್ಕೆ ನಮ್ಮಲ್ಲಿರ್ತಕ್ಕಂಥದ್ದನ್ನು ದಾಸೋಹದ ರೂಪದಲ್ಲಿ ಕೊಡಬೇಕು. ಆಗಲೇ ಆ ದೇವರು ಸಂತೃಪ್ತಿಗೊಳ್ತಾನೆ ಹೊರತಾಗಿ ನೀವು ಕೊಡುವಂಥ ಕುರಿ ಕೋಣನ ಬಲಿಯಿಂದ ನೀವು ಶೋಷಣೆಗೆ ಗುರಿಯಾಗ್ತೀರಿ. ನಿಮ್ಮ ಮಕ್ಕಳನ್ನು ನಿಮ್ಮ ಮಕ್ಕಳನ್ನು ಆರ್ಥಿಕವಾಗಿ ಬಲಹೀನರನ್ನಾಗಿ ಮಾಡ್ತೀರಿ. ನೀವು ಕೂಡ ಮೌಢ್ಯದ ದಾಸರಾಗ್ತೀರಿ. ಹಾಗಾಗಿ ನಿಮ್ಮ ದೇವರಿಗೆ ಕುರಿ ಬೇಡ, ಮರಿ ಬೇಡ, ಬರಿಯ ಪತ್ರೆಯ ತಂದು ಪೂಜಿಸು ಅಂತ ಹೇಳ್ತಕ್ಕಂಥ ಶರಣರ ಮಾತುಗಳನ್ನು ನಾವು ನೀವೆಲ್ಲ ಪರಿಪಾಲಿಸೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಮಾತಿಗೆ ಇಲ್ಲಿ ವಿರಾಮ ಹೇಳ್ತಾನೆ. ನಿಮಗೆಲ್ಲರಿಗೂ ನನ್ನ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.